ಅರೆ ಶಿಲ್ಪ, ಏನಿದು ಇದ್ದಕ್ಕಿದ್ದ ಹಾಗೆ ಬಂದಿದ್ಯಾ? ಒಂದು ಫೋನು ಮಾಡಿಲ್ಲ, ಏನೂ ಇಲ್ಲ. ಅಲ್ಲ, ಒಬ್ಳೇ ಬಂದಿದ್ಯಾ? ನಿನ್ ಗಂಡ ಬರ್ಲಿಲ್ಲ? ಏನ್ ಹೇಳಿ ಅದಕ್ಕೆ, ಇಲ್ಲ ನಾನೊಬ್ಳೇ ಬಂದಿದ್ದೀನಿ, ನನ್ನ ಗಂಡ ನನ್ನ ಜೊತೆ ಬರ್ಲಿಲ್ಲ. ಇನ್ಮೇಲೆ ಅವ್ರು ಬರ್ತಾರೆ ಅಂತನೂ ನನ್ಗನ್ಸಲ್ಲ. ಅಯ್ಯೋ, ಯಾಕೆ ಶಿಲ್ಪ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಏನಾಯ್ತು ಏನಾಯ್ತು ಅಂತ ಸರಿಯಾಗಿ ಹೇಳು ಶಿಲ್ಪ. ಇದ್ದಕ್ಕಿದ್ದ ಹಾಗೆ ಇಲ್ಲಿಗೆ ಬಂದಿದ್ಯಾ? ಅ- ಅಲ್ಲ, ಬರೋ ಪ್ಲಾನ್ ಮೊದಲೇ ಆಗಿತ್ತು ಅಂದ್ರೆ ನಿಮ್ಮ ಅಣ್ಣಂಗಾದ್ರೂ ಒಂದು ಫೋನ್ ಮಾಡತ್ತಾನೆ, ಅವ್ರು ನಿನ್ನನ್ನು ಕರ್ಕೊಂಡು ಬರೋಕ್ಕಾದ್ರೂ ಬರ್ತಿದ್ರು. ಅದಕ್ಕೆ ನಿಮಗೆ ಇನ್ನೂ ಏನೂ ಅರ್ಥ ಆಗ್ತಾ ಇಲ್ವಾ? ನಾನು ಬೇಕು ಅಂತ ಒಬ್ಳೇ ಇಲ್ಲಿಗೆ ಬಂದಿಲ್ಲ, ನನ್ನ ಗಂಡನೇ ನನ್ನನ್ನು ಒಬ್ಬಳನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಹೌದಾ? ಅಂಥದ್ದು ಏನಾಯ್ತು ಶಿಲ್ಪ? ಇವತ್ತು ಬೆಳಗ್ಗೆ ನನ್ನ ಗಂಡ ನನ್ನನ್ನು ಇದ್ದಕ್ಕಿದ್ದ ಹಾಗೆ ಮನೆಯಿಂದ ಆಚೆ ಕಳಿಸಿದ್ರು. ಅಂಥ ಪರಿಸ್ಥಿತಿಲಿ ನನ್ನ ಅಣ್ಣನಿಗೆ ಹೇಗೆ ತಾನೇ ಫೋನ್ ಮಾಡ್ಲಿ ಹೇಳಿ? ಏನು, ಮನೆಯಿಂದ ಆಚೆ ಕಳ್ಸಿದ್ರಾ? ಯಾಕೆ? ನನ್ನ ಗಂಡ ಏನಂತಾರೆ ಗೊತ್ತಾ ಅತ್ಗೆ? ಅವರಿಗೆ ನನ್ನಂತವಳ ಅವಶ್ಯಕತೆ ಇಲ್ವಂತೆ, ನಾನು ಬಂದು ತವ್ರ ಮನೇಲೆ ಕೂತ್ಕೋಬೇಕಂತೆ. ಅಯ್ಯೋ ದೇವ್ರೆ, ಇದ್ದಕ್ಕಿದ್ದ ಹಾಗೆ ನಿನ್ ಗಂಡನಿಗೆ ಏನಾಯ್ತು? ಯಾಕೆ ಹೀಗೆಲ್ಲ ನಡ್ಕೊಂಡ್ರು? ಅಲ್ಲ ಶಿಲ್ಪ, ಅವರು ಸುಮ್ಮನೆ ಏನಾದ್ರೂ ಈ ಥರ ಎಲ್ಲ ಹೇಳಿರ್ಬಹುದು, ನೀನು ಅದನ್ನೇ ಸೀರಿಯಸ್ ಆಗಿ ತಗೊಂಡ್ಯೋ ಏನೋ. ಅದ್ ಹೋಗ್ಲಿ, ಅವ್ರು ಆ ಥರ ಎಲ್ಲ ಮಾತಾಡಕ್ಕೆ ಕಾರಣ ಏನು? ಅಂಥದ್ದು ಏನಾಯ್ತು? ಏನ್ ಹೇಳಿ ಅದಕ್ಕೆ, ನನ್ ಗಂಡ ಏನಂತಾರೆ ಗೊತ್ತಾ? ನಿಮ್ಮಣ್ಣ ಇತ್ತೀಚೆಗಷ್ಟೇ ಕಾಸ್ಟ್ಲಿ ಬೈಕ್ ತಗೊಂಡಿದ್ದಾನೆ, ನಿಮ್ಮಪ್ಪ ಅಮ್ಮ ಅವ್ರದ್ದು ಆಸ್ತಿ ಎಲ್ಲದನ್ನು ನಿಮ್ಮ ಅಣ್ಣನ್ಗೆ ಸುರಿತಾ ಇದ್ದಾರೆ. ನಿಮ್ಮಪ್ಪ ಅಮ್ಮನಿಗೆ ನೀನು ಏನು ಅಲ್ವಾ? ನೀನು ಅವರಿಗಿರೋ ಒಬ್ಬಳೆ ಮಗಳು ತಾನೆ? ಹಾಗಿದ್ದು ಮಗನಿಗೆ ಮಾತ್ರ ಅಷ್ಟು ಕಾಸ್ಟ್ಲಿ ಬೈಕ್ ಕೊಡ್ಸಿದ್ದಾರೆ, ಅದೇ ನಿನಗೆ ಒಂದು ಸೈಕಲ್ ಕೂಡ ಕೊಡ್ಸಿಲ್ಲ. ಈ ಥರ ಎಲ್ಲ ಹೇಳ್ತಾರೆ. ಅದಕ್ಕೆ ನನಗೆ ಇದನ್ನೆಲ್ಲ ಕೇಳಿ ತುಂಬಾನೇ ಕೋಪ ಬಂತು. ಅದಕ್ಕೆ ನಾನು ಅವ್ರಿಗೆ ಸರಿಯಾಗಿ ಹೇಳ್ತೀನಿ, ಹೌದು ನಮ್ಮ ಅಣ್ಣ ನಮ್ಮಪ್ಪ ಅಮ್ಮಂಗಿರೋ ಒಬ್ಬನೇ ಮಗ, ಆ ಮಗನಿಗಲ್ದೆ ಇನ್ಯಾರಿಗೆ ಕೊಡಿಸ್ತಾರೆ, ಅದನ್ನ ನೋಡಿ ನೀವ್ಯಾಕೆ ಹೊಟ್ಟೆ ಉರ್ಕೋತೀರಾ ಅಂತ ಹೇಳ್ದೆ. ಇಷ್ಟೇ ಹೊತ್ತಿಗೆ ನಾನು ಹೇಳಿದ್ದು. ಶುರು ಮಾಡಿದ್ರು ನೋಡಿ, ಒಂದು ಬೈದ್ರು ಬೈದ್ರು ಬೈದ್ರು, ಅಷ್ಟಿಷ್ಟಲ್ಲ. ಕೊನೆಗೆ ಮಾತಿಗೆ ಮಾತು ಬೆಳೆದು ನನ್ನ ಗಂಡ ನೀನ್ ನಿನ್ ತವ್ರ ಮನೆಗೆ ಹೋಗಿ ಕೊನೆಯ ಪಕ್ಷ ಒಂದು ಸ್ಕೂಟ್ರ್ ಆದ್ರೂ ತಗೊಂಡು ಬರ್ಲಿಲ್ಲ ಅಂದ್ರೆ ಈ ಮನೆಗೆ ನಿನ್ ಕಾಲಿಡಕ್ ಹೋಗ್ಬೇಡ ಅಂತ ಹೇಳಿ ನನ್ನನ್ನು ಮನೆಯಿಂದ ಹೊರಗಡೆ ಕಳ್ಸಿದ್ರು. ಹ್ಮ್ ಇದನ್ನೆಲ್ಲ ಕೇಳ್ತಾ ಇದ್ರೆ ನಿನ್ ಗಂಡನ್ ನಡ್ಕೊಂಡಿರೋ ರೀತಿ ಸ್ವಲ್ಪನೂ ಸರಿಯಾಗಿಲ್ಲ. ಆದ್ರೂ ಶಿಲ್ಪ, ಗಂಡ ಹೆಂಡತಿ ಜಗಳ ಏನು ತುಂಬಾ ಹೊತ್ತಿರಲ್ಲ, ಬೆಳಿಗ್ಗೆ ಜಗಳ ಆಡಿರ್ತಾರೆ, ಸಾಯಂಕಾಲ ಒಂದಾಗಿರ್ತಾರೆ. ನೀನೇ ಒಂದ್ ಸ್ವಲ್ಪ ವೇಟ್ ಮಾಡಿ ನೋಡು, ಯಾವಾಗ ನಿನ್ ಗಂಡನ್ ಕೋಪ ಸ್ವಲ್ಪ ಕಡಿಮೆ ಆಗುತ್ತೋ ತಾನಾಗೆ ಬಂದು ನಿನ್ನನ್ನ ಕರ್ಕೊಂಡು ಹೋಗ್ತಾರೆ. ಅಯ್ಯೋ ಇಲ್ಲ ಅದಕ್ಕೆ, ಅವ್ರು ಹಾಗೆಲ್ಲ ಮಾಡೋರಲ್ಲ, ನಿಮಗಿನ್ನೂ ಗೊತ್ತಿಲ್ಲ ಆ ಮನುಷ್ಯ ಯಾವ ಥರ ಅಂತ. ಆ ಮನೇಲಿ ನಾನು ಒಂದೊಂದು ದಿನನೂ ಹೇಗೆ ಕಳೀತಾ ಇದ್ದೀನಿ ಅನ್ನೋದು ನನಗೆ ಗೊತ್ತು. ಈಗ ಅವ್ರು ನನಗೆ ಸ್ಕೂಟಿ ಕೊಡ್ಸ್ಕೊಂಡು ಬರಲೇಬೇಕು ಅಂತ ಇಲ್ಲಿ ಕಳಿಸಿದಾರಲ್ವಾ, ನಾನು ಸ್ಕೂಟಿ ತಗೊಂಡು ಹೋಗೋವರೆಗೂ ಅವ್ರು ನನ್ನ ಕಡೆ ತಿರುಗೂ ನೋಡಲ್ಲ, ನನಗೆ ಚೆನ್ನಾಗಿ ಗೊತ್ತು. ನನಗೀಗ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ಬರೀ ಒಂದು ಸ್ಕೂಟಿಗೋಸ್ಕರ ನನ್ನ ಜೀವನನೇ ಹಾಳು ಮಾಡಿಕೊಂಡು ತವ್ರ ಮನೇಲೆ ಕೂರ್ಬೇಕಾಗುತ್ತಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ.
ಇಲ್ಲ ನಾಚಿಕೆ ಬಿಟ್ಟು ಅಪ್ಪ ಅಮ್ಮನ ಹತ್ರ ಸ್ಕೂಟರ್ ಕೊಡಿಸ್ಕೊಂಡು ನನ್ನ ಗಂಡನ ಡಿಮ್ಯಾಂಡ್ನ ಪೂರ್ತಿ ಮಾಡ್ಲು. ನನಗೊಂದು ಅರ್ಥ ಆಗ್ತಿಲ್ಲ. ಹ್ಮ್ ನೀನು ಹೇಳೋದೆಲ್ಲ ಕೇಳ್ತಾ ಇದ್ರೆ ಶಿಲ್ಪ, ಈ ಸಮಸ್ಯೆ ಅಂತೂ ಕಠಿಣವಾಗೇ ಇದೆ. ಇನ್ನೊಬ್ರಿಗೆ ಸಜೆಷನ್ ಕೊಡೋದು ಈಸಿ, ಹಾಗೆ ಮಾಡ್ಬಿಡಿ ಹೀಗೆ ಮಾಡ್ಬಿಡಿ ಅಂತ. ಆದರೆ ನಿಜವಾಗ್ಲೂ ಆ ಪರಿಸ್ಥಿತಿಲಿ ಇರೋರಿಗೆ ಮಾತ್ರ ಅದ್ರದ್ದು ಪೇಯ್ನ್ ಏನು ಅನ್ನೋದು ಗೊತ್ತಿರುತ್ತೆ. ನಾನೇನೋ ಈಸಿಯಾಗಿ ಹೇಳ್ಬಿಡ್ಬೋದು, ಅಂಥ ಗಂಡನ ಜೊತೆ ಏನಿರ್ತೀಯ ಬಿಟ್ಬಿಟ್ಟು ಬಂದು ಇಲ್ಲಿ ಇದ್ಬಿಡು ಅಂತ. ಆದರೆ ಗಂಡ ಮನೆನೆಲ್ಲ ಬಿಟ್ಟು ಇಲ್ಲಿ ಬಂದು ಇದ್ದಾಗ ಅದು ಹೇಗನ್ಸುತ್ತೆ, ಆ ಅದರಿಂದ ಆಗೋ ಸಮಸ್ಯೆಗಳನ್ನೆಲ್ಲ ಎದುರಿಸೋಳು ನೀನಾಗಿರ್ತೀಯ. ನೀನು ಹಾಗೇನಾದ್ರೂ ಗಂಡನ ಬಿಟ್ಟು ಇಲ್ಲಿ ಬಂದು ಇದ್ಬಿಟ್ರೆ ನಿನ್ನ ಜೀವನನೇ ಹಾಳಾಗ್ಬಿಡುತ್ತಲ್ವಾ? ಹೌದದ್ಕೆ ಇದೇ ಕಾರಣಕ್ಕೆ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಗಂಡ ಈ ಥರ ಎಲ್ಲ ನಡ್ಕೊಳ್ಳೋ ರೀತಿಯಿಂದ ನನಗೆ ಬೇಸರ ಏನೋ ಇದೆ, ಆದ್ರೂ ಅವ್ರಿಲ್ದೆ ನನ್ನ ಜೀವನನ ನನಗೆ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನೀನು ಏನು ತಲೆ ಕೆಡ್ಸ್ಕೊಬೇಡ ಶಿಲ್ಪ, ನಾನು ಅತ್ತೆ ಹತ್ರ ಮಾತಾಡ್ತೀನಿ. ಏನು ಒಂದು ಸ್ಕೂಟ್ರ್ ತಾನೆ, ಅದಕ್ಕೆ ನೀನು ಇಷ್ಟೊಂದು ಯೋಚನೆ ಮಾಡಕ್ಕೆ ಹೋಗ್ಬೇಡ. ಒಂದ್ ಲೆಕ್ಕ ನೋಡಿದ್ರೆ ನಿನ್ನ ಗಂಡ ಹೇಳೋದು ನಿಜಾನೇ. ತವ್ರ ಮನೆ ಆಸ್ತಿಲಿ ನಿನಗೂ ಸರಿಸಮನವಾದ ಹಕ್ಕಿದೆ. ನೀನು ಏನು ಯೋಚನೆ ಮಾಡಬೇಡ. ನಾನು ಅತ್ತೆ ಮತ್ತೆ ನಿಮ್ಮ ಅಣ್ಣನ ಹತ್ರ ಮಾತಾಡಿ ನಿನ್ಗೊಂದು ಸ್ಕೂಟ್ರಿಗೆ ವ್ಯವಸ್ಥೆ ಮಾಡಿಸ್ತೀನಿ. ನಿನ್ನ ಸಂಸಾರ ಹಾಳಾಗಕ್ಕೆ ನಾನು ಬಿಡಲ್ಲ. ನಿನ್ನ ಗಂಡನ್ನ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲಾಂದ್ರೆ ನಿನ್ನ ಜೀವನ ಹಾಳಾಗಕ್ಕೆ ಭಾಳ ಸಮಯ ಬೇಡವೇ ಬೇಡ. ಅತ್ತೆ, ಶಿಲ್ಪನ್ಗೆ ಅವಳ ಗಂಡ ನಿನ್ ತವ್ರ ಮನೆಯವ್ರ ಕಡೆಯಿಂದ ಸ್ಕೂಟ್ರ್ ಕೊಡಿಸ್ಕೊಂಡು ಬರೋವರೆಗೂ ಈ ಮನೆಗೆ ಬರಕ್ ಹೋಗ್ಬೇಡ ಅಂತ ಕಳಿಸ್ಕೊಟ್ಟಿದ್ದಾರೆ. ಒಂದ್ ವೇಳೆ ಅವಳು ಇಲ್ಲಿಂದ ಸ್ಕೂಟ್ರ್ ಕೊಡಿಸ್ಕೊಂಡು ಏನಾದ್ರೂ ಹೋಗ್ಲಿಲ್ಲ ಅಂದ್ರೆ ಅವಳನ್ನವರು ಬಿಟ್ಬಿಡ್ತಾರಂತೆ ಅತ್ತೆ. ಏನು ಬಿಟ್ಬಿಡ್ತಾನಂತ? ಅದ್ ಹೇಗ್ ಬಿಟ್ಬಿಡ್ತಾನ ಅವನು? ಏನಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಅವ್ರ ಮನೆಯವರೆಲ್ಲರೂ ಕಂಬಿ ಎಣಿಸ್ಬೇಕು ಹಾಗೆ ಮಾಡ್ತೀನಿ. ಅಲ್ಲ, ಮದ್ವೆಗೂ ಮೊದಲು ಕೇಳಿದ್ರೇನು ಆಮೇಲೆ ಕೇಳಿದ್ರೇನು, ಇದನ್ನು ವರದಕ್ಷಿಣೆ ಲೆಕ್ಕನೇ ಆಯ್ತು ತಾನೆ? ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು ನೋಡು. ಅತ್ತೆ, ನೀವು ಹೇಳೋದೆಲ್ಲ ಸರಿ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರ ಕುಟುಂಬದವ್ರನ್ನೆಲ್ಲ ಜೈಲಿಗೆ ಹಾಕ್ಸ್ಬೋದು. ಆದರೆ ನಾವು ಹಾಗೆ ಮಾಡೋದ್ರಿಂದ ಜೀವನ ಹಾಳಾಗೋದು ಯಾರ್ದು? ನಮ್ಮನೆ ಮಗಳದ್ದು, ನಮ್ಮ ಶಿಲ್ಪನ್ ಜೀವನ ಹಾಳಾಗುತ್ತೆ ಅತ್ತೆ. ಯಾವ್ದ್ರ ಬಗ್ಗೆ ಅಲ್ಲದೆ ಇದ್ರು ನಮ್ಮ ಶಿಲ್ಪನ್ ಜೀವನದ ಬಗ್ಗೆ ನಾವು ಯೋಚನೆ ಮಾಡಲೇಬೇಕಲ್ವಾ ಅತ್ತೆ? ಅಷ್ಟಕ್ಕೂ ಅವಳ ಗಂಡ ಹೇಳ್ತಾ ಇರೋದೇನು, ನಿಮ್ಮ ಆಸ್ತಿನಲ್ಲಿ ನಿಮ್ಮ ಮಗನ ಜೊತೆ ಶಿಲ್ಪನಿಗೂ ಅಧಿಕಾರ ಇದೆ ಅಂತ ತಾನೆ? ಅದು ನಿಜಾನೇ ಅಲ್ವಾ? ಹಾಗಾಗಿ ಅವಳಿಗೊಂದು ಸ್ಕೂಟ್ರ್ ಕೊಡ್ಸೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನ್ಸುತ್ತೆ. ಅಲ್ಲ ಅತ್ತೆ, ನೀವೇ ಯೋಚನೆ ಮಾಡಿ, ಒಂದು ಸ್ಕೂಟ್ರ್ ಕೊಡಿಸ್ ಕೊಡ್ಸೋದ್ರಿಂದ ಅವಳ ಜೀವನ ಹಾಳಾಗೋದು ತಪ್ಪುತ್ತೆ ಅಂದ್ರೆ ಯಾಕೆ ಕೊಡಿಸ್ಬಾರ್ದು? ನನಗನ್ಸಿದ್ ನಾನು ಹೇಳಿದ್ದೀನತ್ತೆ, ಮಿಕ್ಕಿದ್ದೆಲ್ಲ ನಿಮಗೆ ಬಿಟ್ಟಿದ್ದು. ನೀನು ಹೇಳೋದು ನಿಜನೇ ಕವಿತಾ, ನಾವೇನಾದ್ರೂ ಪೊಲೀಸ್ ಕಂಪ್ಲೇಂಟು ಅಂತೆಲ್ಲ ಹೋಗ್ಬಿಟ್ರೆ ಸಮಸ್ಯೆ ಇನ್ನೂ ದೊಡ್ಡದಾಗ್ಬಿಡತ್ತೆ. ಅದರಿಂದ ನಾವು ಸಾಧನೆ ಮಾಡೋದು ಏನಿಲ್ಲ. ಆಮೇಲೆ ನನ್ನ ಮಗಳು ಜೀವನ ಹಾಳಾಯ್ತಂದ್ರೆ ಅದನ್ನ ನೋಡ್ಕೊರ್ಗೋರು ನಾವೇ ಅಲ್ವಾ? ಸರಿ ಬಿಡು, ಶಿಲ್ಪನ್ಗೆ ಒಂದು ಸ್ಕೂಟ್ರು ಕೊಡ್ಸೋಣಂತೆ. ಶಿಲ್ಪಾಗೆ ತವ್ರ ಮನೆಯವರು ಸ್ಕೂಟರ್ನ ಕೊಡಿಸ್ತಾರೆ. ಸ್ಕೂಟರ್ ಕೊಡ್ಸಿದ್ಮೇಲೆ ಶಿಲ್ಪ ಖುಷಿಯಿಂದ ಗಂಡನ ಮನೆಗೆ ಹೋಗ್ತಾಳೆ. ಸ್ವಲ್ಪ ದಿನಗಳು ಕಳೆದ್ಮೇಲೆ ಶಿಲ್ಪ ತನ್ನ ಗಂಡ ಅರವಿಂದ್ ಜೊತೆ ತವ್ರ ಮನೆಗೆ ಬರ್ತಾಳೆ.
ಶಿಲ್ಪ, ನೀನ್ ಇವತ್ತು ನಿನ್ ಗಂಡನ್ನು ನಿನ್ ಜೊತೆ ಇಲ್ಲಿ ಕರ್ಕೊಂಡು ಬಂದು ಒಳ್ಳೆ ಕೆಲಸ ಮಾಡಿದ್ಯಾ. ಹೇಗೋ ಅವ್ರು ಇವತ್ತು ಇಲ್ಲಿಗೆ ಬಂದಿದಾರಲ್ಲ, ನಾವು ಅವ್ರ ಜೊತೆ ನೇರ ನೇರ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೋದು ಅಂದ್ರೆ ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀರಾ ಅದಕ್ಕೆ? ಯಾವ ವಿಷಯದ ಬಗ್ಗೆ ಅಂತ ಕೇಳ್ತಿದ್ಯಲ್ಲ ಶಿಲ್ಪ? ಅದೇ ನಿನ್ ಗಂಡ ಒಂದು ಸ್ಕೂಟ್ರಿಗೋಸ್ಕರ ನಿನ್ನನ್ನ ಮನೆಯಿಂದ ಆಚೆ ಕಳ್ಸಿದ್ರಲ್ವಾ, ಅದ್ರ ಬಗ್ಗೆ ನಾವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು ತಾನೆ? ಹಾಗ ಅವ್ರಿಗೆ ಏನಾದ್ರೂ ಬೇಕಾಗಿದ್ದಿದ್ರೆ ಅತ್ತೆ ಅಥವಾ ನಿನ್ನ ಅಣ್ಣನ ಹತ್ರ ಕೇಳ್ಬೇಕಿತ್ತು. ಅದನ್ ಬಿಟ್ಟು ನಿನಗೆ ಹಿಂಸೆ ಕೊಟ್ಟು ಮನೆಯಿಂದ ಆಚೆ ಕಳ್ಸೋದು ಎಷ್ಟು ಸರಿ? ಅಯ್ಯೋ ಅಯ್ಯೋ ಅದಕ್ಕೆ ಅದೊಂದು ಕೆಲಸ ಮಾಡ್ಬಿಟ್ಟಿರ, ಬೇಡ ಅದಕ್ಕೆ ಅವ್ರು ನೀನು ಕೇಳಕ್ ಹೋಗ್ಬೇಡಿ. ನನ್ನ ಗಂಡನ ಕೋಪ ಎಂಥದ್ದು ಅಂತ ಇನ್ನೂ ನಿಮಗೆಲ್ಲ ಗೊತ್ತಿಲ್ಲ ಅದಕ್ಕೆ. ಇವತ್ತು ನೀವುಗಳೇನಾದ್ರೂ ಅವ್ರನ್ನ ಈ ಥರ ಎಲ್ಲ ಪ್ರಶ್ನೆ ಮಾಡಿದ್ರಿ ಅಂತ ಅನ್ಕೊಳ್ಳಿ, ಇನ್ಮೇಲೆ ನಾನ್ ತವ್ರ ಮನೆಗೆ ಬರಕ್ ಸಾಧ್ಯನೇ ಇಲ್ಲ, ಹಾಗೆ ಮಾಡ್ಬಿಡ್ತಾರೆ. ನೀವೆಲ್ಲ ಅವ್ರನ್ನ ಅದು ಏನೇ ಪ್ರಶ್ನೆ ಮಾಡಿ ಏನೇ ಮಾಡಿ ಆಮೇಲೆ ಅವ್ರ ಕೋಪನ ಫೇಸ್ ಮಾಡೋಳು ನಾನೇ. ಹಾಗಾಗಿ ಅದಕ್ಕೆ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನೀವು ಯಾರು ಅವರನ್ನ ಏನೂ ಪ್ರಶ್ನೆ ಮಾಡಕ್ ಹೋಗಬೇಡಿ. ಅದ್ರ ಬದಲು ಎಷ್ಟು ಸಾಧ್ಯನೋ ಅಷ್ಟು ಅವ್ರನ್ನ ಗೌರವದಿಂದ ನಡೆಸ್ಕೊಳ್ಳಿ. ಆಮೇಲೆ ಅವರಿಗೆ ನಿಮ್ಗಳ ಮೇಲೆ ಕಂಪ್ಲೇಂಟ್ ಮಾಡೋಕ್ಕೆ ಏನೂ ಇರಲೇಬಾರ್ದು, ಅಷ್ಟು ಚೆನ್ನಾಗಿ ಅವ್ರನ್ನ ನೋಡ್ಕೊಳ್ಳಿ. ಇದರಿಂದ ನಾನು ಗಂಡನ ಮನೇಲಿ ಆರಾಮಾಗಿರ್ಬೋದು. ಅದು ಸರಿನೇ. ಸರಿ ಆಯ್ತು ಬಿಡಿ ಶಿಲ್ಪ. ಅರವಿಂದ್ ಅವರೇ, ಇನ್ನೊಂದು ಸ್ವಲ್ಪ ಬೇಳೆ ಭಾತ್ ಬಡಿಸ್ಕೊಳ್ಳಿ. ನೀವು ಏನು ತಿಂತಾನೇ ಇಲ್ಲ, ಪ್ಲೇಟಲ್ಲಿ ಇರೋದೆಲ್ಲ ಹಾಗೆ ಇದೆ. ಬರೀ ಬೇಳೆ ಭಾತ್ ಅಷ್ಟೇ ಅಲ್ಲ, ಎಷ್ಟೊಂದು ವೆರೈಟಿ ಸ್ವೀಟ್ಸ್ ಕೂಡ ನಿಮಗೋಸ್ಕರ ಮಾಡಿದ್ದೀನಿ. ಇವೆಲ್ಲ ಬಿಟ್ಟು ಇನ್ನೂ ನಿಮ್ಗೇನಾದ್ರೂ ಬೇರೆ ತಿನ್ಬೇಕು ಅಂತ ಅನ್ಸಿದ್ರೆ ಹೇಳಿ, ಅದನ್ನು ರೆಡಿ ಮಾಡ್ಬಿಡ್ತೀನಿ.
ಅಯ್ಯೋ, ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಏನಿತ್ತು ಹೇಳಿ? ಇತ್ತೀಚೆಗೆ ನಾನು ಡಯಟಿಂಗ್ನಲ್ಲಿದ್ದೀನಿ, ಹಾಗಾಗಿ ಇಷ್ಟೆಲ್ಲ ನನಗೆ ತಿನ್ನೋಕ್ಕಾಗೋದೂ ಇಲ್ಲ. ನನಗೊಂದು ಕಪ್ ಟೀ ಕೊಟ್ಟರೆ ಸಾಕಾಗಿತ್ತು, ಇದೆಲ್ಲ ಏನೂ ಬೇಡಾಗಿತ್ತು. ನಿಮ್ಮ ನಾದ್ನಿನ ಇಲ್ಲಿ ಬಿಟ್ಟು ಹೋಗ್ತಾ ಇದ್ದೀನಿ, ನಿಮ್ಗೆ ಅದು ಏನೇ ತಿನ್ನಿಸ್ಬೇಕು ಅನ್ಸಿದ್ರು ಅದನ್ನು ನಿಮ್ಮ ನಾದ್ನಿಗೆ ತಿನ್ನಿಸಿ.
ತಿಂಡಿ ಕಾಫಿ ಎಲ್ಲ ಆದ್ಮೇಲೆ ಶಿಲ್ಪನ್ನ ತವ್ರ ಮನೇಲೆ ಬಿಟ್ಟು ಅರವಿಂದ್ ವಾಪಸ್ ಮನೆಗೆ ಹೋಗ್ತಾನೆ. ಅರವಿಂದ್ ಮನೆಯಿಂದ ಹೋಗಿ ಸ್ವಲ್ಪ ಸಮಯ ಆದ್ಮೇಲೆ, ಅದ್ಗೆ ನಿಮ್ಮನ್ನು ಒಂದು ಮಾತು ಕೇಳಿದ್ರೆ ನೀವೇನೋ ತಪ್ಪು ತಿಳ್ಕೊಳ್ಳಲ್ಲ ತಾನೆ? ಇಲ್ಲ ಶಿಲ್ಪ, ಅದೇನು ವಿಷಯ ಅಂತ ಹೇಳು. ಅದ್ಗೆ ಇವತ್ತು ನೀವು ಊಟ ಎಲ್ಲ ಬಡಿಸೋವಾಗ ಯೂಸ್ ಮಾಡಿದ್ರಲ್ಲ ಆ ಡಿನ್ನರ್ ಸೆಟ್ ತುಂಬಾ ಚೆನ್ನಾಗಿದೆ. ನನಗಂತೂ ಅದು ತುಂಬಾ ಇಷ್ಟ ಆಯ್ತು. ನನ್ಗದು ಇಷ್ಟ ಆಯ್ತು ಅಂದ ಮಾತ್ರಕ್ಕೆ ಅದನ್ನ ನಾನು ನಾನು ಇಸ್ಕೋಬೇಕು, ನಾನು ಅದನ್ನ ತಗೊಂಡು ಹೋಗ್ಬೇಕು ಅಂತ ನನ್ನ ಮನಸ್ಸಲ್ಲಿ ಏನೂ ಇಲ್ಲ. ಆದ್ರೆ ನಾನು ಏನು ಮಾಡಲಿ ಅದಕ್ಕೆ, ನಾನೀಗ ಏನೂ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿದ್ದೀನಿ. ಅದಕ್ಕೆ ಇವತ್ತು ನೀವು ನನ್ನ ಗಂಡನ ಎದುರಿಗೆ ಆ ಡಿನ್ನರ್ ಸೆಟ್ನ ಯೂಸ್ ಮಾಡಿ ಅವ್ರು ಅದನ್ನ ನೋಡೋ ಹಾಗೆ ಮಾಡಿ ದೊಡ್ಡ ತಪ್ಪೇ ಮಾಡಿಬಿಟ್ರಿ. ನನ್ನ ಗಂಡನ್ಗೀಗ ಆ ಡಿನ್ನರ್ ಸೆಟ್ಟು ತುಂಬಾ ಇಷ್ಟ ಆಗಿದೆ. ಅವರಿಗೀಗ ನಾನು ಆ ಡಿನ್ನರ್ ಸೆಟ್ನ ಇಸ್ಕೊಂಡು ಬರ್ಬೇಕಂತೆ, ಅದನ್ನ ನಾನು ತಗೊಂಡು ಮನೆಗೆ ಹೋಗ್ಬೇಕು ಇವಾಗ. ಅರೆ ಅರವಿಂದ್ ಹೀಗೆಲ್ಲ ಹೇಳಿದ್ರ? ಅವ್ರು ನಮ್ಮ ಮನೇಲಿ ಇದ್ದಷ್ಟು ಹೊತ್ತು ಅವ್ರು ಈ ಥರ ಎಲ್ಲ ಮಾತಾಡ್ತಾರೆ ಅಂತಾನೆ ನನ್ಗನ್ನಿಸ್ಲಿಲ್ಲ. ಅಷ್ಟು ನಾರ್ಮಲ್ ಆಗಿದ್ರು. ಇದ್ದಕ್ಕಿದ್ದಾಗೆ ಅವ್ರಿಗೆ ಏನಾಯ್ತು? ಅದಕ್ಕೆ ಅವ್ರದ್ದು ಇದೇ ಪ್ರಾಬ್ಲಮ್. ಬೇರೆ ಎಲ್ಲರೆದ್ರಿಗೂ ಅವರು ನಾರ್ಮಲ್ ಆಗಿರ್ತಾರೆ. ನಾನು ಒಬ್ಬಳೇ ಇದ್ದಾಗ ಅವ್ರು ಈ ಎಲ್ಲ ಬುದ್ಧಿನೂ ತೋರಿಸ್ತಾರೆ. ನಾನು ಯಾರ ಹತ್ರಕ್ಕಾದ್ರೂ ಹೇಳಕ್ ಹೋದ್ರೆ ಅರವಿಂದ್ ಈ ಥರ ಇದ್ದಾರಾ ಅಂತ ನಂಬೋದೇ ಇಲ್ಲ. ಅದಕ್ಕೆ ಅವ್ರು ನನ್ನ ಜೊತೆ ಚೆನ್ನಾಗಿರ್ಬೇಕು ಅಂತ ನೀವು ಬಯಸೋದೇ ಆದ್ರೆ ಪ್ಲೀಸ್ ಆ ಡಿನ್ನರ್ ಸೆಟ್ನ ನನಗೆ ಕೊಡಿ.
ಅಯ್ಯೋ ಶಿಲ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಇಷ್ಟೆಲ್ಲ ಒದ್ದಾಡ್ತಾ ಇದೀಯಾ? ಒಂದು ಡಿನ್ನರ್ ಸೆಟ್ ತಾನೆ, ತಗೊಂಡು ಹೋಗು, ಅದ್ರಲ್ಲಿ ಏನಿದೆ? ಅಷ್ಟಕ್ಕೂ ನಾವು ಉಪಯೋಗಿಸಿದ್ರೇನು, ನೀನು ಉಪಯೋಗಿಸಿದ್ರೇನು, ಎಲ್ಲ ಒಂದೇ ಅಲ್ವಾ? ಆದರೂ ಅದಕ್ಕೆ ನನಗೆ ತುಂಬ ಬೇಜಾರಾಗ್ತಾ ಇದೆ. ಪಾಪ ನೀವು ಅದೆಷ್ಟು ಇಷ್ಟಪಟ್ಟು ಅದನ್ನು ತಗೊಂಡಿದ್ರೋ ಏನೋ. ಅದು ಅಲ್ಲದೆ ಆ ಸೆಟ್ನ ನೋಡ್ತಾ ಇದ್ರೆ ತುಂಬ ಕಾಸ್ಟ್ಲಿದು ಅಂತನೂ ಅನ್ಸುತ್ತೆ. ಶಿಲ್ಪ, ಇದನ್ನೆಲ್ಲ ನಿನ್ನ ಮನಸ್ಸಿಂದ ತೆಗೆದು ಹಾಕ್ಬಿಡು. ಯಾವುದೇ ವಸ್ತು ಆದರೂ ನಿನ್ಗಿಂತ ಹೆಚ್ಚಿಂದೇನಲ್ಲ ಅಲ್ವಾ? ನೋಡು, ಈ ವಿಷಯದಲ್ಲಿ ನನಗೇನು ಬೇಜಾರಿಲ್ಲ. ನೀನು ಅತಿ ಯೋಚನೆ ಮಾಡದೆ ಆ ಡಿನ್ನರ್ ಸೆಟ್ನ ತಗೊಂಡು ಹೋಗು. ಸರಿ ಅದಕ್ಕೆ. ಅತ್ತೆ, ಶಿಲ್ಪನ್ ಗಂಡಂದು ಡಿಮ್ಯಾಂಡ್ಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಮೊದಲು ಸ್ಕೂಟರ್ ಬೇಕು ಅಂತ ಡಿಮ್ಯಾಂಡ್ ಇಟ್ರು. ನಾವು ಅವ್ರ ಡಿಮ್ಯಾಂಡ್ನ ಪೂರ್ತಿ ಮಾಡಿದ್ವಿ, ಸ್ಕೂಟರ್ ಕೊಡ್ಸಿದ್ವಿ. ಅವ್ರು ಒಂದು ಡಿಮ್ಯಾಂಡನ್ನ ಪೂರ್ತಿ ಮಾಡಿದ್ದೇ ಮಾಡಿದ್ದು, ದಿನೇ ದಿನೇ ಹೊಸ ಹೊಸ ಡಿಮ್ಯಾಂಡ್ಗಳು ಇಡಕ್ ಶುರು ಮಾಡ್ಕೊಂಡಿದ್ದಾರೆ. ಏನಾಯ್ತು ಕವಿತಾ, ಈಗೇನಾದ್ರೂ ಹೊಸ ಬೇಡಿಕೆ ಇಟ್ಟಿದ್ದಾರಾ? ಹ್ಞೂ ಅತ್ತೆ, ಮೊನ್ನೆ ಅರವಿಂದ್ ನಮ್ಮ ಮನೆಗೆ ಬಂದಿದ್ರಲ್ಲ, ಅವಾಗ ನಮ್ಮ ಮನೇಲಿ ಇದ್ದಿದ್ದು ಡಿನ್ನರ್ ಸೆಟ್ ಅವ್ರಿಗೆ ಇಷ್ಟ ಆಗಿ ಅದನ್ನ ಇಸ್ಕೊಂಡ್ ಬಾ ಅಂತ ಹೆಂಡತಿಗೆ ಹೇಳಿದ್ದಾರೆ. ಶಿಲ್ಪ ಹೋಗ್ಬೇಕಿದ್ರೆ ಆ ಡಿನ್ನರ್ ಸೆಟ್ನ ತಗೊಂಡು ಹೋದ್ಲು. ಇವತ್ತು ನನಗೆ ಶಿಲ್ಪ ಫೋನ್ ಮಾಡಿದ್ಲು. ಈ ಸಲ ಏನಂದ್ರೆ ಅವಳ ಅತ್ತೆ ಅವಳಿಗೆ ನಿನ್ ತವ್ರ ಮನೆಗೆ ಹೋಗಿ ನಿನ್ಗೂ ನಿನ್ ಮಕ್ಳಿಗೂ ಹೊಸ ಬಟ್ಟೆಗಳನ್ನ ಕೊಡ್ಸ್ಕೊಂಡ್ ಬಾ ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅಯ್ಯೋ ದೇವ್ರೆ, ಇದು ಯಾಕೋ ನನಗೆ ಸರಿ ಕಾಣಿಸ್ತಾ ಇಲ್ಲ. ಇವತ್ತು ಶಿಲ್ಪ ಹೇಗೂ ಮನೆಗೆ ಬರ್ತಿದ್ದಾಳಲ್ಲ, ಬರ್ಲಿ ಅವಳು, ಒಂದ್ಸಲ ನಾನೇ ಅವಳ ಹತ್ರ ಮಾತಾಡ್ತೀನಿ. ಸಂಜೆ ಅಷ್ಟೊತ್ತಿಗೆ ಶಿಲ್ಪ ತವ್ರ ಮನೆಗೆ ಬರ್ತಾಳೆ. ಅದ್ಗೆ ನಿಮ್ ಕೆಲಸ ಎಲ್ಲ ಆಗಿತ್ತು ಅಂದ್ರೆ ನಾವು ಮಾರ್ಕೆಟಿಗೆ ಹೊರಡೋಣ. ಅಲ್ಲೇ ಯಾವ್ದಾದ್ರು ಚೆನ್ನಾಗಿರೋ ಅಂಗಡಿಲಿ ನನಗೂ ನನ್ನ ಮಕ್ಳಿಗೂ ಬಟ್ಟೆ ಕೊಡಿಸಿ. ನಾನೇ ನನ್ನ ಇಷ್ಟದ ಪ್ರಕಾರ ಆರಿಸ್ಬೇಕು ಅಂತಾನೆ ನಾನೇ ಖುದ್ದಾಗಿ ಬಂದಿದ್ದೀನಿ. ಇಲ್ಲಾಂದ್ರೆ ಸುಮ್ಮನೆ ವಾಪಸ್ ಕೊಡೋದು ಮತ್ತು ಬೇರೆ ಆರಿಸೋದು ಇವೆಲ್ಲ ರಗಳೆ. ಶಿಲ್ಪ, ಇದ್ದಕ್ಕಿದ್ದ ಹಾಗೆ ನಿನ್ ಗಂಡನ ಮನೆಯವ್ರಿಗೆ ಏನಾಗಿದೆ? ದಿನಕ್ಕೊಂದೊಂದು ಹೊಸ ಹೊಸ ಬೇಡಿಕೆ ಇಡ್ತಾರಲ್ಲ, ಎಲ್ಲ ಬಿಟ್ಟು ಈಗ ಇದ್ದಕ್ಕಿದ್ದ ಹಾಗೆ ಹಬ್ಬ ಅಲ್ಲ ಏನಿಲ್ಲ, ಹೊಸ ಬಟ್ಟೆ ಕೊಡಿಸ್ಕೊಂಡ್ ಬಾ ಅಂತ ಯಾಕೆ ಕಳ್ಸ್ಕೊಟ್ಟಿದ್ದಾರೆ ನಿಮ್ಮತ್ತೆ? ಅಮ್ಮ, ನನ್ನ ಗಂಡನ ಮನೆಯವ್ರ ಬಗ್ಗೆ ನಾನು ನಿನಗೆ ಏನಂತ ಹೇಳಿ? ಅವ್ರ ಡಿಮ್ಯಾಂಡ್ ಏನಾದ್ರೂ ಪೂರ್ತಿ ಆಗ್ಲಿಲ್ಲ ಅನ್ಕೋ, ಸುಮ್ಮನೆ ಮನೇಲಿ ಮಾತು ಮಾತಿಗೂ ನನಗೆ ಏನಾದ್ರೂ ಅಂತ ಇರ್ತಾರೆ. ಯಾವ ಥರ ಅಂದ್ರೆ ನಾನು ಆ ಮನೇಲಿ ಒಂದು ದಿನ ಕಳೆಯೋದು ಕಷ್ಟ ಆಗ್ಬಿಡ್ಬೇಕು, ಆ ಥರ ಮಾಡ್ತಾರೆ. ಈಗ ನಿನ್ನೆನೆ ತಗೋ, ನನ್ನ ಗಂಡಂಗೇನೋ ಸ್ವಲ್ಪ ದಿನ ಆಫೀಸಿಗೆ ರಜಾ ಇದೆ ಅಂತೆ, ಅದಕ್ಕೆ ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ತಕ್ಷಣ ನಮ್ಮ ಅತ್ತೆ ಹೇಳ್ತಾರೆ, ಓ ಸುತ್ತಾಡಕ್ ಹೋಗ್ಬೇಕು ಅಂದ್ರೆ ಮತ್ತೆ ಹೊಸ ಬಟ್ಟೆಗಳನ್ನೆಲ್ಲ ತಗೊಳ್ಬೇಕಾಗತ್ತೆ, ನಿನಗೂ ನಿನ್ ಮಕ್ಳಿಗೂ ಬಟ್ಟೆ ತಗೊಳಕ್ಕೆ ನನ್ನ ಮಗ ಅಂತೂ ದುಡ್ಡು ಕೊಡಲ್ಲ, ಅದೇನೇ ತಗೊಳ್ಳೋದಿದ್ರು ನಿನ್ ತವ್ರ ಮನೆಗೆ ಹೋಗಿ ಕೊಡ್ಸ್ಕೊಂಡ್ ಬಾ ಅಂತ ಹೇಳಿದ್ರು. ನೀನೇನಾದ್ರೂ ನಿನ್ ತವ್ರ ಮನೆಯಿಂದ ಕೊಡಿಸ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಿನ್ನ ನಾನು ಎಲ್ಲೂ ಸುತ್ತಾಡಕ್ ಹೋಗಕ್ ಬಿಡೋದೇ ಇಲ್ಲ ಅಂತ ಅಂದ್ರು. ಹೀಗಿರ್ಬೇಕಿದ್ರೆ ನಾನ್ ತಾನೇ ಏನ್ ಮಾಡ್ಲಿ ಹೇಳಮ್ಮ? ಅದಕ್ಕೆ ನಾನು ಅತ್ತಿಗೆ ಫೋನ್ ಮಾಡಿ ನನಗೂ ಮಕ್ಳಿಗೂ ಬಟ್ಟೆ ಕೊಡಿಸಿ ಅಂತ ಹೇಳ್ದೆ. ನನಗೇನಮ್ಮ, ಎಲ್ಲೂ ಸುತ್ತಾಡ್ಬೇಕು ಅನ್ನೋ ಮನಸ್ಸು ನನಗಿಲ್ಲ. ಈ ಟ್ರಿಪ್ನ ಕ್ಯಾನ್ಸಲ್ಲೇ ಮಾಡ್ಬಿಡ್ಬೋದು. ಆದ್ರೆ ಮಕ್ಳು ಕೇಳ್ಬೇಕಲ್ಲ, ಇದನ್ನೆಲ್ಲ ಮಕ್ಳು ಹೇಗೆ ಅರ್ಥ ಮಾಡ್ಕೋತಾರೆ? ಅವರಿಗೆ ರಜಾ ಏನ್ ಶುರು ಆಯ್ತಲ್ಲ ಅವಾಗ್ಲಿಂದನೇ ಎಲ್ಲಾದ್ರೂ ಟ್ರಿಪ್ಪಿಗೆ ಕರ್ಕೊಂಡು ಹೋಗಿ ಸುತ್ತಾಡ್ಸಕ್ ಕರ್ಕೊಂಡು ಹೋಗಿ ಅಂತ ಹಠ ಅಂದ್ರೆ ಹಠ. ಹೀಗಿರ್ಬೇಕಿದ್ರೆ ನಾನ್ ತಾನೇ ಏನ್ ಮಾಡ್ಲಿ ನೀನೇ ಹೇಳು. ಇದ್ಯಾಕೋ ಅತಿ ಆಯ್ತು ಅಂತ ನನ್ಗನ್ಸುತ್ತೆ. ಇಲ್ಲಿವರೆಗೂ ಬರೀ ಅಳಿಯಂದ್ರಷ್ಟೇ ತವ್ರ ಮನೆಗೆ ಹೋಗಿ ಅದು ತಗೋಬಾ ಇದು ತಗೋಬಾ ಅಂತ ಹೇಳ್ತಾ ಇದ್ರು. ಈಗ ಅವ್ರ ತಾಯಿನೂ ಶುರು ಮಾಡ್ಕೊಂಡ್ಬಿಟ್ರಾ? ನನಗ್ಯಾಕೋ ದಿನೇ ದಿನೇ ನಿನ್ ಗಂಡನ ಮನೆಯವರು ನಡ್ಕೊಳ್ಳೋ ರೀತಿ ತುಂಬಾ ಅತಿ ಆಗ್ತಾ ಇದೆ, ತುಂಬಾ ವಿಚಿತ್ರ ಅಂತ ಅನಿಸ್ತಾ ಇದೆ. ಅಲ್ಲ ಶಿಲ್ಪ, ನೀನ್ ಯಾಕೆ ಇದಕ್ಕೆಲ್ಲ ವಿರೋಧನೆ ಮಾಡಲ್ಲ? ನೀನ್ ಹೀಗೆ ಅವ್ರು ಹೇಳಿದ್ದನ್ನೆಲ್ಲ ಕೇಳ್ತಾ ಹೋದೆ ಅನ್ಕೋ, ಆಮೇಲೆ ಅವರೆಲ್ಲರೂ ನಿನ್ ತಲೆ ಮೇಲೆ ಹತ್ತಿ ಸವಾರಿ ಮಾಡ್ತಾರೆ. ನನ್ನನ್ನು ಏನ್ ಮಾಡು ಅಂತೀಯಮ್ಮ? ನಾನು ಒಬ್ಳೇ ಆಗಿದ್ರೆ ಯಾವಾಗ್ಲೂ ಆ ಮನೆ ಬಿಟ್ಟು ಬಂದ್ಬಿಡ್ತಾ ಇದ್ದೆ. ಆದ್ರೆ ಮಕ್ಳಿದಾರಲ್ಲಮ್ಮ, ಮಕ್ಳ ಬಗ್ಗೆ ಯೋಚನೆ ಮಾಡಿ ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ನನಗೆ ನನ್ನ ಗಂಡ ಮತ್ತೆ ಅತ್ತೆ ನಡ್ಕೊಳ್ಳೋ ರೀತಿ ನೋಡ್ತಾ ಇದ್ರೆ ನಾನೇನಾದ್ರೂ ಅವರಿಗೆ ಸ್ವಲ್ಪ ವಿರೋಧ ಮಾಡಿದ್ರು ನನ್ನ ಪರ್ಮನೆಂಟ್ ಆಗಿ ತವ್ರ ಮನೆಗೆ ಕಳಿಸ್ಬಿಡ್ತಾರೆ ಅಂತ ಅನ್ಸುತ್ತೆ. ಸರಿ ಸರಿ, ಹೋಗ್ಲಿ ಬಿಡಮ್ಮ. ಕವಿತಾ, ನೀನೀಗ ಅವಳ ಜೊತೆ ಹೋಗಿ ಅವಳಿಗೂ ಮಕ್ಕಳಿಗೂ ಅದೇನೇನು ಬೇಕು ಕೊಡ್ಸು, ಮಿಕ್ಕಿದ್ದದೇನೋ ಆಮೇಲೆ ಮಾತಾಡೋಣ. ಸರಿ ಅತ್ತೆ. ಶಿಲ್ಪಾಗೆ ಬಟ್ಟೆ ಎಲ್ಲ ಕೊಡಿಸಿ ಬಂದ ನಂತರ ಅತ್ತೆ, ಶಿಲ್ಪನ್ಗೆ ಮತ್ತೆ ಮಕ್ಕಳಿಗೆ ಅವಳು ಯಾವ್ಯಾವ ಥರ ಬಟ್ಟೆ ಇಷ್ಟಪಡ್ತಾಳೋ ಅದನ್ನೆಲ್ಲ ಕೊಡ್ಸಿದ್ದೀನಿ. ಅವಳು ಮಾರ್ಕೆಟಿಂದ ಹಂಗಿದ ಹಾಗೇನೆ ಅವಳ ಗಂಡನ ಮನೆಗೆ ಹೋದ್ಲು. ಅದೇನೋ ಸರಿನಮ್ಮ, ಆದ್ರೆ ಯಾಕೋ ಅವಳ ಗಂಡನ ಮನೆಯವ್ರು ನಡ್ಕೊಳ್ತಾ ಇರೋ ರೀತಿ ನನಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಎಲ್ಲೋ ಒಂದ್ಸಲ ಎರಡ್ ಸಲ ಏನಾದ್ರೂ ಕೇಳಿದ್ರು ಅಂದ್ರೆ ಸರಿ, ಇದ್ಯಾಕೋ ಮುಗಿಯೋ ಥರ ಕಾಣ್ತಾ ಇಲ್ಲ. ದಿನಕ್ಕೊಂದೊಂದು ದಿನಕ್ಕೊಂದೊಂದು ಡಿಮ್ಯಾಂಡ್ಗಳು ಅವ್ರ ಕಡೆಯಿಂದ ಬರ್ತಾನೆ ಇದೆ. ನಾವು ಸುಮ್ಮನೆ ಇದ್ರೆ ಜೀವನ ಪೂರ್ತಿ ಅವ್ರ ಡಿಮ್ಯಾಂಡ್ಗಳನ್ನ ಪೂರ್ತಿ ಮಾಡ್ಕೊಳ್ತಾನೆ ಇರ್ಬೇಕಾಗುತ್ತೆ. ಇವತ್ತು ಒಂದು ವಸ್ತು ಕೊಡ್ಸಿದ್ರೆ ನಾಳೆ ಇನ್ನೊಂದು ಕೇಳ್ತಾರೆ, ನಾಳೆ ಇನ್ನೊಂದು ಕೊಡ್ಸಿದ್ರೆ ನಾಡಿದ್ ಮತ್ತೊಂದು ಕೇಳ್ತಾರೆ. ಈಗ ಆಗ್ತಾ ಇರೋದು ಅದೇ. ನೋಡ್ ಕವಿತಾ, ನಾವ್ ಈ ಸಮಸ್ಯೆಗೆ ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ನ ಹುಡುಕ್ಲೇಬೇಕು. ಅದೇನೋ ಸರಿ ಅತ್ತೆ, ಆದ್ರೆ ಈ ಪ್ರಾಬ್ಲಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಆದ್ರೂ ಏನು? ನನ್ಗಂತೂ ಏನೂ ಹೊಳಿತಾ ಇಲ್ಲ. ನಿಮ್ಗೇನಾದ್ರೂ ಗೊತ್ತಾದ್ರೆ ನೀವೇ ಹೇಳಿ ಅತ್ತೆ. ನೋಡ್ ಕವಿತಾ, ನೀನೊಂದು ಕೆಲಸ ಮಾಡು. ನೀನು ಅಳಿಯಂದ್ರಿಗೆ ಫೋನ್ ಮಾಡಿ ಅವ್ರು ಒಬ್ರನ್ನೇ ಇಲ್ಲಿಗೆ ಬರಕ್ಕೆ ಹೇಳು. ನಾನು ಅವ್ರ ಹತ್ರ ಮಾತಾಡ್ತೀನಿ. ನನ್ನ ಮಗಳು ಮದುವೆ ಮಾಡಿಕೊಟ್ಟಾಗಿಂದನೂ ಅವ್ರನ್ನ ಗಮನಿಸ್ತಾ ಇದ್ದೀನಿ. ಅವ್ರು ಯಾವತ್ತೂ ನನ್ನ ಜೊತೆ ಒಂಥರ ಮಾತಾಡಿಲ್ಲ. ಈಗಲೂ ಅಷ್ಟೇ, ನಾನು ಏನೇ ಹೇಳಿದ್ರು ಅವ್ರು ಅದನ್ನು ತಪ್ಪಾಗಿ ತಿಳ್ಕೊಳ್ಳಲ್ಲ ಅಂತ ನನ್ನ ಮನ್ಸು ಹೇಳ್ತಾ ಇದೆ. ನಾನು ಅವರಿಗೆ ಅರ್ಥ ಮಾಡಿಸ್ತೀನಿ. ಅವ್ರು ಖಂಡಿತ ಎಲ್ಲ ತಿಳ್ಕೊಳ್ತಾರೆ, ಅರ್ಥ ಮಾಡ್ಕೊಳ್ತಾರೆ, ನನಗೆ ಗೊತ್ತು. ಸರಿ ಅತ್ತೆ, ಹಾಗಾದ್ರೆ ನಾನು ಈಗಲೇ ಅರವಿಂದಿಗೆ ಫೋನ್ ಮಾಡಿ ನಾಳೆನೇ ಇಲ್ಲಿಗೆ ಬರಕ್ಕೆ ಹೇಳ್ತೀನಿ. ಅಷ್ಟು ಮಾಡು. ಕವಿತಾ ಅರವಿಂದಿಗೆ ಫೋನ್ ಮಾಡಿ ಮಾರನೇ ದಿನನೇ ಮನೆಗೆ ಬರಕ್ಕೆ ಹೇಳ್ತಾಳೆ. ಮಾರನೇ ದಿನ ಅರವಿಂದ್ ಒಬ್ಬನೇ ಮನೆಗೆ ಬರ್ತಾನೆ.
ಅತ್ತೆ, ನಾನು ಒಬ್ಬನೇ ಮನೆಗೆ ಬರಬೇಕು ಅಂತ ಹೇಳಿದ್ರಂತೆ, ಏನು ವಿಷಯ ಅತ್ತೆ? ನಿಮ್ಮ ಮಗಳ ಬಗ್ಗೆ ಏನಾದರೂ ಕಂಪ್ಲೇಂಟ್ ಮಾಡೋದಿತ್ತಾ?
ಅಯ್ಯೋ ಇಲ್ಲಪ್ಪ ಇಲ್ಲ, ನಮ್ಮ ಶಿಲ್ಪ ಎಷ್ಟು ಒಳ್ಳೆ ಹುಡುಗಿ, ಅವಳ ಬಗ್ಗೆ ಏನು ಕಂಪ್ಲೇಂಟ್ ಮಾಡೋದಿರತ್ತೆ. ಆದರೆ ನಮಗೆ ನಿಮ್ಮ ವಿಷಯದಲ್ಲೇ ಸ್ವಲ್ಪ ಅಸಮಾಧಾನ ಆಯಿತು, ಅದಕ್ಕೆ ನಿಮ್ಮ ಹತ್ರ ಮಾತಾಡಬೇಕು ಅಂತಾನೆ ಕರೆಸಿದ್ದು. ನೀವು ಪರ್ಮಿಷನ್ ಕೊಟ್ಟರೆ ಅದೇನು ಅಂತ ಹೇಳ್ಬಹುದಾ?
ಏನು ನನ್ನ ಬಗ್ಗೆ ಅಸಮಾಧಾನನ? ಅದೇನು ಅಂತ ಹೇಳಿ. ಅಷ್ಟಕ್ಕೂ ಕವಿತಾ ಅಕ್ಕ, ನೀವು ನನಗಿಂತ ದೊಡ್ಡವರು, ನೀವು ನನ್ನ ಹತ್ರ ಪರ್ಮಿಷನ್ ಕೊಟ್ಟರೆ ಮಾಡಿದ್ರೆ ಅಂತ ಕೇಳದಾ? ನೀವು ಪರ್ಮಿಷನ್ ಕೇಳೋದೆಲ್ಲ ಆರ್ಡ್ರ್ ಮಾಡ್ಬೇಕು ನನಗೆ.
ಅರವಿಂದ, ನೀನು ಈ ಥರ ನೈಸಾಗಿ ಮಾತಾಡ್ತೀಯ ನೋಡು, ನೀನು ಇಂಥ ಮಾತುಗಳನ್ನು ಕೇಳಿನೇ ಮರಳಾಗಿ ನಾನು ಒಬ್ಬಳೇ ನನ್ನ ಮುದ್ದಿನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಿದ್ದು. ಆದರೆ ನೀನು ನಾನು ನಿನ್ನ ಮೇಲೆ ಇಟ್ಟಿದ್ದ ನಂಬಿಕೆನ ಸುಳ್ಳು ಮಾಡಿಬಿಟ್ಟೆ. ನೀನು ನನ್ನ ಮಗಳಿಗೆ ಇಷ್ಟೆಲ್ಲ ಹಿಂಸೆ ಕೊಡ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಏನತ್ತೆ, ನಾನು ನಿಮ್ಮ ಮಗಳಿಗೆ ಹಿಂಸೆ ಕೊಟ್ಟಿದ್ದೀನಾ? ನಾನೇನು ಹಿಂಸೆ ಕೊಟ್ಟಿದ್ದೀನಿ ಅವಳಿಗೆ?
ಇನ್ನೂ ಹೇಳಬೇಕಂದ್ರೆ ನಿಮ್ಮ ಮಗಳು ಗಂಡನ ಮನೇಲಿ ಆರಾಮಾಗಿ ರಾಣಿ ಥರ ರಾಜ್ಯಭಾರ ಮಾಡ್ತಾ ಇದ್ದಾಳೆ. ಅಲ್ಲಿ ಅವಳಿಗೆ ಏನು ಸಮಸ್ಯೆ ಇದೆ? ಯಾರು ಅವಳಿಗೆ ಹಿಂಸೆ ಕೊಟ್ಟಿದ್ದಾರೆ?
ಸಾಕ್ ಸುಮ್ನಿರಪ್ಪ, ಏನ್ ಮಾತಾಡ್ತಾ ಇದೀಯ ನೀನು? ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಅಂತ ಇರ್ಬೇಕು. ಅವಳಿಗೆ ಬೇಕಾದಷ್ಟು ಹಿಂಸೆ ಕೊಟ್ಟು ಇಲ್ಲಿ ನಮ್ಮ ಎದುರಿಗೆ ನೋಡಿದ್ರೆ ಗಂಡನ ಮನೆಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾಳೆ ಅಂತ ಹೇಳ್ತೀಯಲ್ಲ, ನೀನು ಎಷ್ಟು ನೀಚತನ ಇರ್ಬೇಕು ನಿನ್ಗೆ ಅಂತ. ಚಿಕ್ಕ ಚಿಕ್ಕ ವಿಷಯಕ್ಕೂ ನೀನು ನಿನ್ನ ಅಮ್ಮ ಸೇರ್ಕೊಂಡು ನನ್ನ ಮಗಳಿಗೆ ನೂರು ಮಾತಾಡ್ತೀರಾ. ಅಷ್ಟೇ ಅಲ್ಲ, ತವ್ರ ಮನೆಯಿಂದ ಅದು ತಗೋಬಾ ಇದು ತಗೋಬಾ ಅಂತ ದಿನಕ್ಕೊಂದೊಂದು ಡಿಮಾಂಡ್ ಇಡ್ತೀರಾ ಅವಳಿಗೆ. ಅದೆಲ್ಲ ಹೋಗ್ಲಿ, ಅಲ್ಲಪ್ಪ ಒಂದು ಸ್ಕೂಟಿಗೋಸ್ಕರ ಆ ಸ್ಕೂಟಿ ತರೋವರೆಗೂ ನೀನು ಇಲ್ಲಿ ಕಾಲ್ ಇಡ್ಬೇಡ ಅಂತ ಹೇಳಿ ಅವಳನ್ನ ಮನೆಯಿಂದ ಆಚೆ ಕಳ್ಸಿದ್ಯಲ್ಲ, ಏನ್ ಹೇಳ್ಬೇಕು ನಿನ್ಗೆ? ಇಷ್ಟೆಲ್ಲ ಮಾಡಿನೂ ನನ್ನ ಎದುರಿಗೆ ಕೂತ್ಕೊಂಡು ನಿಮ್ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಆ ರಾಣಿ ತರ ಇದ್ದಾಳೆ ಅಂತ ಸುಳ್ಳು ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗ್ಬೇಕು ನಿನ್ಗೆ.
ಒಂದು ನಿಮಿಷ ಒಂದು ನಿಮಿಷ ಅತ್ತೆ. ಅತ್ತೆ, ನೀವು ಏನೋ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ನನ್ಗನ್ನಿಸ್ತಾ ಇದೆ. ಶಿಲ್ಪನ್ಗೆ ನೀನು ನಿನ್ನ ತವ್ರ ಮನೆಗೆ ಹೋಗಿ ಸ್ಕೂಟ್ರ್ ಕೊಡ್ಸ್ಕೊಂಡು ಬಾ ಅಂತ ನಾನು ಹೇಳ್ದೆ ಅಂತ ನಿಮಗೆ ಯಾರು ಹೇಳಿದ್ದು? ನಿಮಗೆ ಗೊತ್ತಾ ಅತ್ತೆ, ನಾನು ಇನ್ನೂ ಅವಳಿಗೆ ನಿನ್ನ ತವ್ರ ಮನೆಗೆ ಹೋಗಿ ಇದನ್ನೆಲ್ಲ ಕೇಳಬೇಡ ಅಂತ ತಡೆದಿದ್ದೀನಿ. ನಿಮ್ಮ ಮಗಳಿಗೆ ಇನ್ನೂ ನೆಟ್ಟಿಗೆ ಸ್ಕೂಟ್ರ್ ಓಡ್ಸಕ್ಕೆ ಬರಲ್ಲ, ಹಾಗಾಗಿ ಅವಳು ಸ್ಕೂಟ್ರ್ ಓಡಿಸೋದೆಲ್ಲ ಬೇಡ ಅಂತ ನಾನು ಅನ್ಕೊಂಡಿದ್ದೆ. ಅದೇ ಕಾರಣಕ್ಕೆ ಅವಳು ನನ್ನ ಹತ್ರ ಸ್ಕೂಟ್ರ್ ಕೊಡಿಸಿ ಅಂತ ತುಂಬ ಹಠ ಮಾಡಿದಾಗ ನಾನು ಕೊಡ್ಸಲ್ಲ ಅಂತ ಹೇಳಿದ್ದೆ. ನಾನು ಸ್ಕೂಟ್ರ್ ಕೊಡಿಸ್ಲಿಲ್ಲ ಅಂತ ಅವಳು ನನಗೇನು ಹೇಳಿದ್ಲು ಗೊತ್ತಾ? ನೀವು ಕೊಡಿಸಿಲ್ಲ ಅಂದರೆ ಇಲ್ಲ ಬಿಡ್ರಿ, ನೀವು ಕೊಡಿಸ್ಲಿಲ್ಲ ಅಂದರೆ ನನ್ನ ಹತ್ರ ಏನು ಸ್ಕೂಟ್ರ್ ಬರಲ್ಲ ಅಂತ ಅನ್ಕೊಂಡಿದ್ದೀರಾ? ನಾನು ಹೋಗಿ ನನ್ನ ತವ್ರ ಮನೆಯವ್ರ ಹತ್ರ ಸ್ಕೂಟ್ರ್ ಕೊಡ್ಸ್ಕೊಂಡು ಬರ್ತೀನಿ ಅಂತ ಅಂದ್ಲು. ನನಗೂ ಕೋಪ ಬಂದಿತ್ತು. ಅದಕ್ಕೆ ನಾನು ಅಂದೆ, ಸರಿ ಹೋಗಿ ಹೋಗು, ಅದು ಯಾರು ನಿನಗೆ ಒಂದು ಲಕ್ಷ ರೂಪಾಯಿದು ಸ್ಕೂಟ್ರ್ ಕೊಡಿಸ್ತಾರೆ ಅಂತ ನಾನು ನೋಡ್ತೀನಿ ಅಂತ ಹೇಳಿದೆ. ಅತ್ತೆ, ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ. ನಿಮ್ಮ ಮಗಳು ಇಲ್ಲಿಗೆ ಬಂದು ಹುಚ್ಚುಚ್ಚುನಕರ ಅದು ಬೇಕು ಇದು ಬೇಕು ಅಂತ ಕೇಳುವಾಗ ಕೇಳಿದ್ದನ್ನೆಲ್ಲ ಕೊಡಿಸಿ ಕೊಡಿಸಿ ಹೆಂಗೆ ಕಳ್ಸಿದ್ರಿ ನೀವು? ಒಂದ್ಸಲನೂ ನಿಮಗೆ ನನ್ನ ಹತ್ರ ಮಾತಾಡಬೇಕು, ಇದ್ರ ಬಗ್ಗೆ ಕೇಳಬೇಕು ಅಂತ ಅನ್ನಿಸ್ಲಿಲ್ವಾ? ಸ್ಕೂಟ್ರು ಕೊಡಿಸ್ಬೇಕಿದ್ರು ಅಷ್ಟೇ, ನೀವು ಒಂದ್ಸಲನಾದರೂ ನನಗೆ ಫೋನ್ ಮಾಡಿ ಅವಳಿಗೆ ನಿಜವಾಗ್ಲೂ ಸ್ಕೂಟ್ರ್ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರ? ಅವಳಿಗೆ ನೆಟ್ಟಿಗೆ ಓಡ್ಸೋಕೆ ಬರಲ್ಲ ಏನಿಲ್ಲ, ಎಲ್ಲಾದರೂ ಹೋಗಿ ದಬಾಕೊಂಡು ಬಿದ್ಲು ಅಂದರೆ ಆಮೇಲೆ ಜವಾಬ್ದಾರಿ ನೀವು ತಗೊಳ್ತೀರಾ?
ಅರವಿಂದ್ ಹೇಳಿದ್ದನ್ನೆಲ್ಲ ಕೇಳಿದ್ಮೇಲೆ ಅತ್ತೆ ಸೊಸೆ ಇಬ್ರಿಗೂ ಒಂದು ಸಲ ತಲೆ ಚಕ್ಕರ್ ಬಂದ ಹಾಗಾಗುತ್ತೆ. ಅಂದ್ರೆ ನೀವ್ ಹೇಳ್ತಾ ಇರೋದು ನೀವು ಶಿಲ್ಪನಿಗೆ ತವ್ರ ಮನೆಗೆ ಹೋಗಿ ಸ್ಕೂಟರ್ ಕೊಡ್ಸ್ಕೊಂಡ್ ಬಾ ಅಂತ ಯಾವುದೇ ಪ್ರೆಷರು ಹಾಕಿಲ್ಲ ಅಂದ್ರೆ ಅವಳು ಇಲ್ಲಿಗೆ ಬಂದು ಸುಳ್ಳು ಸುಳ್ಳೆ ಹೇಳಿ ನಾವು ಅವಳಿಗೆ ಸ್ಕೂಟರ್ ಕೊಡ್ಸೋ ಹಾಗೆ ಮಾಡಿ ಇಲ್ಲಿಂದ ತಗೊಂಡು ಹೋಗಿದ್ದಾಳೆ.
ಹೌದು, ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು. ಬರೀ ಸ್ಕೂಟ್ರ್ ಅಷ್ಟೇ ಅಲ್ಲ, ನಿಮ್ಮ ಮಗಳು ವಾರಕ್ಕೊಂದೊಂದು ಡಿಮ್ಯಾಂಡ್ ಇಡ್ತಾಳೆ. ಯಾವಾಗ ನಾನು ನನ್ನ ಹತ್ರ ಈಗ ಕಡಿಮೆ ಹಣ ಇದೆ ಮತ್ತೆ ಯಾವಾಗಾದರೂ ಕೊಡಿಸ್ತೀನಿ ಆ ಥರ ಎಲ್ಲ ಹೇಳಿದೆ ಅಂದರೆ ನನ್ನ ತವ್ರ ಮನೆಗೆ ಹೋಗಿ ಈಸ್ಕೊಂಡು ಬರ್ತೀನಿ ಅಂತ ನನ್ನನ್ನೇ ಹೆದರ್ಸ್ತಾಳೆ. ಮಗಳು ಕೇಳಿ ಕೇಳಿದ್ದನ್ನೆಲ್ಲ ಹಿಂದೆ ಮುಂದೆ ನೋಡದೆ ಅವಳು ಹೇಳೋದನ್ನೆಲ್ಲ ನಂಬಿ ಕೊಡಿಸಿ ಕಳಿಸ್ತೀರಲ್ಲ, ನೀವು ಏನೂ ಕಡಿಮೆ ಇಲ್ಲ. ಮಗಳನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿದ್ಮೇಲೆ ವಾರಕ್ಕೊಂದೊಂದು ಹೊಸ ಹೊಸ ವಸ್ತುಗಳನ್ನ ಕೊಡಿಸಿ ಅವಳು ಗಂಡನ ಮನೆಗೆ ಕಳಿಸೋ ಅವಶ್ಯಕತೆ ನಿಮಗೇನಿದೆ? ಮಗಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದ್ಮೇಲೆ ಅಲ್ಲಿ ಏನಿದೆಯೋ ಅದರಲ್ಲೇ ಅಡ್ಜಸ್ಟ್ ಹಾಕೊಂಡು ಹೋಗ್ಬೇಕು ಅಂತ ಮಗಳಿಗೆ ಬುದ್ಧಿ ಹೇಳಬೇಕು ಅಂತ ನಿಮಗೂ ಅನ್ನಿಸ್ಲಿಲ್ವಾ? ನೀವು ಇದೇ ಥರ ಅವಳಿಗೆ ಬೇಕು ಬೇಕಾಗಿದ್ದನ್ನೆಲ್ಲ ಕೊಡಿಸ್ತಾ ಕಳಿಸ್ತಾ ಹೋದರೆ ಜೀವನ ಪೂರ್ತಿ ಅವಳು ಗಂಡನ ಮನೇಲಿ ಅಡ್ಜಸ್ಟ್ ಆಗೋದನ್ನ ಕಲಿಯೋದೇ ಇಲ್ಲ. ನಾನೇ ಯಾವಾಗಲೂ ನಿಮ್ಮ ಹತ್ರ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಹೇಗೆ ಮಾತಾಡೋದು, ನೀವೇನು ಅನ್ಕೋತೀರೋ ಅಂತ ಸುಮ್ಮನೆ ಇದ್ದೆ. ಒಳ್ಳೇದಾಯಿತು ಇವತ್ತು ನೀವು ನನ್ನನ್ನು ಕರೆದು ನೀವಾಗೇ ಇದ್ರ ಬಗ್ಗೆ ಮಾತಾಡಿದ್ದು.
ಅರವಿಂದ್, ನೀವು ಹೇಳ್ತಾ ಇರೋದನ್ನೆಲ್ಲ ಕೇಳಿದ್ಮೇಲೆ ನನಗಂತೂ ತಲೆ ಓಡ್ತಾನೆ ಇಲ್ಲ. ನಿಮ್ಮ ಯೋಚನೆಗಳು ನೋಡಿದ್ರೆ ಈ ಥರ ಇದೆ, ಆದ್ರೆ ಶಿಲ್ಪ ಇಲ್ಲಿ ಬಂದು ನಿಮ್ಮ ಬಗ್ಗೆ ಹೇಳಿದ್ದೇ ಬೇರೆ. ಶಿಲ್ಪ ಇಲ್ಲಿ ಬಂದು ನಿಮ್ಮ ಬಗ್ಗೆ ಎಲ್ಲ ಏನ್ ಹೇಳ್ತಿದ್ಲು ಗೊತ್ತಾ? ನೀವು ಮತ್ತೆ ನಿಮ್ಮ ತಾಯಿ ಇಬ್ರು ಅವಳಿಗೆ ನಿಮ್ಮ ತವ್ರ ಮನೆಯಿಂದ ಅದು ತಗೋಬಾ ಇದು ತಗೋಬಾ ಅಂತ ಹೇಳ್ತೀರಾ, ತಗೊಂಡು ಹೋಗ್ಲಿಲ್ಲ ಅಂದ್ರೆ ನೀವು ಅವಳಿಗೆ ಹಿಂಸೆ ಹಿಂಸೆ ಮಾಡ್ತೀರಾ, ಮಾತ್ ಮಾತಿಗೂ ಏನಾದ್ರೂ ಅಂತೀರಾ, ಹೀಗೆಲ್ಲ ಹೇಳ್ತಿದ್ಲು. ನಾವು ನಮ್ಮ ಮನೆ ಮಗಳು ಗಂಡನ ಮನೇಲಿ ಚೆನ್ನಾಗಿರ್ಲಿ, ಅವಳ ಜೀವನ ಹಾಳಾಗದೆ ಇರ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಳು ಕೇಳಿದ್ದನ್ನೆಲ್ಲ ಕೊಡಿಸಿ ಕಳಿಸ್ತಾ ಇದ್ವಿ. ಈಗ ಒಂದ್ ಎರಡು ದಿನದ ಮೊದಲಷ್ಟೇ ಶಿಲ್ಪ ಇಲ್ಲಿಗೆ ಬಂದು ನಿಮ್ಮ ತಾಯಿ ಹೇಳಿದ್ರು ಅಂತ ಹೇಳಿ ಅವಳಿಗೂ ಮಕ್ಕಳಿಗೂ ಬಟ್ಟೆಗಳನ್ನ ಕೊಡಿಸ್ಕೊಂಡು ಹೋಗಿದ್ದಾಳೆ. ಇಲ್ಲಿ ಬಂದು ಏನ್ ಹೇಳಿ ಕೊಡಿಸ್ಕೊಂಡ್ಲು ಗೊತ್ತಾ? ಆ ಅವಳಿಗೂ ಮಕ್ಕಳಿಗೂ ಬಟ್ಟೆಗಳನ್ನ ತವ್ರ ಮನೆಯಿಂದಾನೇ ಕೊಡ್ಸ್ಕೊಬಾ ಅಂತ ನಿಮ್ಮಮ್ಮ ಹೇಳಿದ್ರಂತೆ. ತವ್ರ ಮನೆಯಿಂದ ಕೊಡ್ಸ್ಕೊಂಡ್ ಬರ್ಲಿಲ್ಲ ಅಂದ್ರೆ ನನ್ನ ಮಗ ನಿನಗೆ ಏನು ಕೊಡ್ಸಕ್ಕೆ ನಾನು ಅವಕಾಶ ಕೊಡಲ್ಲ ಅಂತ ನಿಮ್ಮಮ್ಮ ಹೇಳಿದ್ರು ಅಂತ ಹೇಳಿದ್ಲು.
ಎಲ್ಲ ಸುಳ್ಳತ್ತೆ, ಎಲ್ಲ ಸುಳ್ಳು. ಇಲ್ಲಿ ಬಂದು ಎಲ್ಲ ಸುಳ್ಳು ಹೇಳಿದಾಳ ಅವಳು. ಅವಳಿಗೂ ಮಕ್ಕಳಿಗೂ ತವ್ರ ಮನೆಯಿಂದ ಬಟ್ಟೆ ಕೊಡ್ಸ್ಕೊಂಡು ಬಾ ಅಂತ ನಾವು ಯಾಕೆ ಹೇಳ್ತೀವಿ? ನನ್ನ ಹೆಂಡತಿ ಮಕ್ಕಳು ನನ್ನ ಜವಾಬ್ದಾರಿ, ಅವ್ರಿಗೆ ಅವಶ್ಯಕವಾಗಿರೋ ವಸ್ತುಗಳನ್ನು ಕೊಡಿಸೋದು ನನ್ನ ಜವಾಬ್ದಾರಿ ಆಗಿರುತ್ತೆ. ಅದನ್ನು ಬಿಟ್ಟು ನಿಮ್ಮ ತವ್ರ ಮನೆಯಿಂದ ಕೊಡ್ಸ್ಕೊಂಡು ಬಾ ಅಂತ ನಾವು ಕಳಿಸ್ತೀವ? ಅದ್ರಾಗಿಂತ ನಾಚಿಕೆಗೇಡಿನ ಕೆಲಸ ಬೇರೆ ಏನಿದೆ ಹೇಳಿ? ನೀವೆಲ್ಲರೂ ನನ್ನನ್ನು ಅಷ್ಟು ಕೀಳ್ಮಟ್ಟದವನು ಅಂತ ಅನ್ಕೊಂಡ್ರ? ಅವಳು ಬಂದು ಹೀಗೆಲ್ಲ ಹೇಳಬೇಕಿದ್ರೆ ನಿಮಗೆ ವಾಪಸ್ ಪ್ರಶ್ನೆ ಮಾಡಬೇಕು, ನನ್ನನ್ನು ಕೇಳಬೇಕು ಅಂತ ಅನ್ನಿಸ್ಲೇ ಇಲ್ವಲ್ಲ? ಈಗೊಂದು ಮೂರು ದಿನದ ಹಿಂದೆ ನಿಮ್ಮ ಮಗಳು ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂತ ಹಠ ಹಿಡಿದ್ಲು. ನಾನು ಅವಳಿಗೆ ಎಲ್ಲಾದರೂ ಟ್ರಿಪ್ ಗಿಪ್ ಮಾಡೋಷ್ಟು ಹಣ ಈಗಿಲ್ಲ, ಮುಂದಿನ ತಿಂಗಳು ಸ್ಯಾಲ್ರಿ ಬಂದಮೇಲೆ ಹೋಗೋಣ ಅಂತ ಹೇಳಿದೆ. ಆದರೆ ನಿಮ್ಮ ಮಗಳು ಯಾವ ಕಾರಣಕ್ಕೂ ನನ್ನ ಮಾತು ಕೇಳೋಕ್ಕೆ ತಯಾರೇ ಇರಲಿಲ್ಲ. ಅವಳ ಹಠದಿಂದಾಗಿ ಕೊನೆಗೆ ನಾನು ಟ್ರಿಪ್ಪಿಗೆ ಕರ್ಕೊಂಡು ಹೋಗೋಕ್ಕೆ ಒಪ್ಕೊಂಡೆ. ಆದರೆ ನಾನೇನು ಹೇಳಿದೆ ಅಂದರೆ, ಹೇಗಾದರೂ ಮಾಡಿ ಟಿಕೆಟ್ ಗಿಕೆಟಿಗೆಲ್ಲ ಹಣ ಹೊಂದಿಸ್ತೀನಿ, ಅಲ್ಲಿ ಹೋದ ಬಂದಲ್ಲಿ ಖರ್ಚಿಗೆ ಹಣ ಹೊಂದಿಸ್ತೀನಿ, ಆದರೆ ಯಾರಿಗೂ ಟ್ರಿಪ್ಪಿಗೋಸ್ಕರ ಹೊಸ ಬಟ್ಟೆ ಗಿಟ್ಟೆ ಕೊಡ್ಸೋಕ್ಕೆಲ್ಲ ನನ್ನಿಂದಾಗಲ್ಲ. ಈಗ ಯಾರ ಹತ್ರ ಏನೇನು ಬಟ್ಟೆ ಇದೋ ಅದರಲ್ಲೇ ಎಲ್ಲರೂ ಅಡ್ಜಸ್ಟ್ ಮಾಡಬೇಕು ಅಂತ ಹೇಳಿದೆ. ನಾನು ಹಾಗೆ ಹೇಳಿದ್ದಕ್ಕೇ ಸೀದಾ ಇಲ್ಲಿಗೆ ಬಂದಿದ್ದಾಳೆ, ಇಲ್ದಿದ್ದೆಲ್ಲ ಕತೆ ಕಟ್ಟಿದ್ದಾಳೆ, ಬ್ಯಾಗ್ ತುಂಬ ನಿಮ್ಮ ಹತ್ರ ಬಟ್ಟೆ ಕೊಡಿಸ್ಕೊಂಡು ಬಂದಿದ್ದಾಳೆ. ಇದು ಇದು ನಿಜವಾಗ್ಲೂ ಆಗಿದ್ದು.
ಅಳಿಯನ್ ಮಾತು ಕೇಳಿದ್ಮೇಲೆ ಅತ್ತೆ ಸೊಸೆ ಇಬ್ಬರಿಗೂ ಎಲ್ಲ ವಿಷಯನೂ ಸರಿಯಾಗಿ ಅರ್ಥ ಆಗುತ್ತೆ. ನಿಜವಾಗ್ಲೂ ಇಲ್ಲಿ ಶಿಲ್ಪನ್ ಗಂಡನ ಮನೆಯವ್ರದ್ದು ಏನೂ ತಪ್ಪಿರಲ್ಲ. ಶಿಲ್ಪ ತವ್ರ ಮನೆಗೆ ಬಂದು ಗಂಡ ಅತ್ತೆ ಬಗ್ಗೆ ಎಲ್ಲ ಇಲ್ಲದೆ ಇರೋದನ್ನೆಲ್ಲ ಹೇಳಿ ಸಿಂಪತಿ ಗಿಟ್ಟಿಸ್ಕೊಂಡು ತನಗೆ ಬೇಕಾಗಿರೋದನ್ನೆಲ್ಲ ಕೊಡಿಸ್ಕೊಂಡು ಹೋಗ್ತಾ ಇರ್ತಾಳೆ.
ನೀವು ಈಗಲೇ ಶಿಲ್ಪನಿಗೆ ಫೋನ್ ಮಾಡಿ ಇಲ್ಲಿ ಕರೆಸಿ ನನ್ನ ಎದುರಿಗೆ ಅವಳನ್ನು ಕೇಳಿ.
ತಕ್ಷಣನೇ ಶಿಲ್ಪನ್ನ ಮನೆ ಕರೆಸ್ತಾರೆ. ಕರೆಸಿ ಅರವಿಂದನ ಎದುರಿಗೇನೆ ಅವಳನ್ನ ಪ್ರಶ್ನೆ ಮಾಡ್ತಾರೆ. ಅಮ್ಮ, ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಾನು ಇಲ್ಲಿಂದ ನನಗೆ ಬೇಕಾಗಿರೋದನ್ನ ಕೊಡ್ಸ್ಕೊಂಡು ಹೋಗೋಕ್ಕೋಸ್ಕರ ಇಲ್ಲದೆ ಇರೋದನ್ನೆಲ್ಲ ಸುಳ್ಳು ಹೇಳ್ದೆ ಅಂತ ನಾನು ಒಪ್ಕೋತೀನಿ. ನಿಮ್ ದೃಷ್ಟಿಲಿ ನನ್ನ ಗಂಡನ ಮನೆಯವ್ರನ್ನ ಕೆಟ್ಟವ್ರನ್ನಾಗಿ ಮಾಡ್ಬಿಟ್ಟೆ. ಆದ್ರೂ ಕೇಳ್ತೀನಿ, ನೀನೇ ಹೇಳಮ್ಮ, ನನಗೀಗ ಈ ಮನೇಲಿ ಯಾವ ಅಧಿಕಾರನೂ ಇಲ್ವಾ? ನನ್ನನ್ನು ತವ್ರ ಮನೆಯಿಂದ ಏನು ಕೊಡಿಸ್ಕೊಂಡು ಹೋಗ್ಬಾರ್ದಾ? ತವ್ರ ಮನೆಯಿಂದ ಏನು ತಗೊಂಡು ಹೋಗ್ಬಾರ್ದು ಅಂತ ಯಾರಮ್ಮ ಹೇಳಿದ್ದು? ಖಂಡಿತ ತಗೊಂಡು ಹೋಗ್ಬೋದು, ನಿನಗೆ ಬೇಕಾಗಿದ್ದನ್ನ ಕೊಡಿಸ್ಕೋಬಹುದು. ಆದ್ರೆ ಅದಕ್ಕೋಸ್ಕರ ನೀನೇನು ಆರಿಸ್ಕೊಂಡಿದ್ಯಲ್ಲ ದಾರಿ, ಅದು ಸರಿ ಇಲ್ಲ, ಅದನ್ನ ತಪ್ಪು ಅಂತ ಹೇಳ್ತಾ ಇರೋದು. ನಿನಗೇನೇ ಬೇಕಾಗಿದ್ರು ಅದನ್ನ ನೇರವಾಗಿ ಕೇಳಕ್ ಏನಾಗಿತ್ತು ನಿನಗೆ? ಆ, ಈ ತರ ಗಂಡನ್ನ ಅತ್ತೆನ ನಮ್ ದೃಷ್ಟಿಲಿ ಕೆಟ್ಟವರನ್ನಾಗಿ ಮಾಡಿ ನಿನಗೆ ಬೇಕಾಗಿದ್ದನ್ನ ಕೊಡ್ಸ್ಕೋಬೇಕಾಗಿತ್ತ ನೀನು?
ಹಾಗೆ ಕೇಳಿದ್ರೆ ನಾವೇನು ಕೊಡ್ಸಲ್ಲ ಅಂತ ಇದ್ವಾ? ಇವತ್ತೇನೋ ನಾವು ಅಳಿಯಂದ್ರನ್ನ ಇಲ್ಲಿ ಕರೆದು ನೇರವಾಗಿ ಪ್ರಶ್ನೆ ಮಾಡಿದ್ವಿ, ಎಲ್ಲ ಗೊತ್ತಾಯ್ತು. ಇಲ್ಲಾಂದ್ರೆ ಇನ್ನೂ ಎಲ್ಲಿವರೆಗೂ ನಾವು ಅವ್ರನ್ನ ಕೆಟ್ಟವರಾಗಿ ನೋಡ್ತಿದ್ವೋ ಗೊತ್ತಿಲ್ಲ. ಹೀಗೆಲ್ಲ ಮಾಡಬಾರ್ದಮ್ಮ ಶಿಲ್ಪ, ಇದನ್ನೆಲ್ಲ ನಾನು ನಿನ್ ಕಲ್ಸ್ಕೊಟ್ಟಿರೋದು. ನಿನ್ ಗಂಡನ ಹತ್ರನೂ ಕ್ಷಮೆ ಕೇಳು. ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಇನ್ಮೇಲೆ ನಾನು ಹೀಗೆಲ್ಲ ಮಾಡಲ್ಲ. ನಿಮಗೂ ಅಷ್ಟೇ, ಅದು ಬೇಕು ಇದು ಬೇಕು ಅಂತ ತೊಂದರೆ ಕೊಡಲ್ಲ. ಇದಾದ್ಮೇಲಿಂದ ಶಿಲ್ಪ ತುಂಬಾನೇ ಬದಲಾಗ್ತಾಳೆ, ಎಲ್ಲರ ಜೊತೆನೂ ತುಂಬಾ ಚೆನ್ನಾಗಿರ್ತಾಳೆ. ಹಾಗೆ ಗಣೇಶ್ ಮತ್ತೆ ತೇಜಸ್ ಅನ್ನೋರ ಹೆಸರು ಹೇಳಬೇಕು ಅಂತ ಕಮೆಂಟ್ ಬಂದಿತ್ತು. ಗಣೇಶ್ ಅಂಡ್ ತೇಜಸ್ ಹಾಯ್, ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.